ನವರಾತ್ರಿ ಸಂದರ್ಭದಲ್ಲಿ ಮನೆ ಮನೆಗಳಲ್ಲೂ ಗೊಂಬೆ ಕೂರಿಸುವ ಪದ್ಧತಿ ಇಂದಿಗೂ ಮುಂದುವರೆದಿದ್ದು, ರಾಮನಗರದ ಜಾನಪದ ಲೋಕದಲ್ಲೂ ಕಳೆದ 27 ವರ್ಷಗಳಿಂದಲೂ ಈ ಪದ್ಧತಿಯನ್ನು ಅನುಸರಿಸಲಾಗುತ್ತಿದೆ. ನವರಾತ್ರಿಯ 9 ದಿನಗಳಲ್ಲದೆ ಇಲ್ಲಿ ಒಂದು ತಿಂಗಳು ಬೊಂಬೆ ಪ್ರದರ್ಶನ ಇರುತ್ತದೆ. ಈ ಪ್ರದರ್ಶನದಲ್ಲಿ ವಿಶ್ವದ ವಿವಿಧ ದೇಶದ ವೇಷಭೂಷಣದ ಆಕೃತಿಗಳು ಕಾಣಸಿಗಲಿದೆ. ಇಲ್ಲಿ ಪಟ್ಟದ ಗೊಂಬೆಗಳು, ಶಿವ, ಪಾರ್ವತಿ, ವಿಷ್ಣು, ಲಕ್ಷ್ಮಿ, ಸರಸ್ವತಿ, ಗೋವರ್ಧನಗಿರಿ ಎತ್ತಿದ ಕೃಷ್ಣ, ವಿಷ್ಣು ಪರಿವಾರ, ರಾವಣನ ದರ್ಬಾರ್, ದೇವಸ್ಥಾನದ ಮುಂದೆ ಕುಣಿತ ಮೆರೆತಗಳ ಉತ್ಸವ, ಮೈಸೂರು ಅರಮನೆ ಗೊಂಬೆಗಳು ಹಾಗೂ ವಿಶೇಷ ಬೊಂಬೆಗಳು ಅನಾವರಣಗೊಳಿಸಲಾಗಿದೆ. ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಹಿ.ಚಿ.
ಪ್ರದರ್ಶನ ಇರಬೇಕು ಅಂತ ಏರ್ಪಾಟು ಮಾಡಿದ್ದೀವಿ ನಾವು.
ಬೋರಲಿಂಗಯ್ಯ, ಜಾನಪದ ಲೋಕದಲ್ಲಿ ಈಗಾಗಲೇ ಗಿರಿಜನ ಕುಟೀರದ ಒಟ್ಟು 5 ಬುಡಕಟ್ಟು ಕುಟೀರಗಳು ನಿರ್ಮಾಣವಾಗಿದ್ದು, ಇದು ಈಗ ವೀಕ್ಷಕರ ಪ್ರಮುಖ ಆಕರ್ಷಣೆಯಲ್ಲಿ ಒಂದಾಗಿದೆ.
ಅನೇಕ ಜನರು ಈಗಾಗಲೇ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಲ್ಲಿ ಬೊಂಬೆಗಳು ಅಂದರೆ ಪೂರ ಇವು ಮಣ್ಣಿನ ಬೊಂಬೆಗಳು. ಭಾಳ ಒಳ್ಳೆಯ ಇದರ ಸಂಯೋಜನೆ ಅಂದರೆ ರಂಗುರಂಗಾಗಿರ್ತಕ್ಕಂಥ ಬಣ್ಣದ ಸಂಯೋಜನೆ ಇರ್ತಕ್ಕಂಥ ಇವು.
ಸೋಲಿಗರು, ಸಿದ್ದಿಯರು, ಕಾಡುಗೊಲ್ಲರು, ಕುಣಿಬಿ ಮತ್ತು ರಾಮನಗರ ಜಿಲ್ಲೆಯ ಇರುಳಿಗರು ಈ 5 ಸಮುದಾಯಗಳ ಜೀವನ ಕ್ರಮ ಮತ್ತು ಅವರ ಕಲೆಗಳನ್ನು ಪ್ರತಿನಿಧಿಸುವ ಕಲಾಪ್ರತಿಮೆಗಳನ್ನು ಆಯಾ ಕುಟೀರಗಳ ಬಳಿ ಇಡಲಾಗುತ್ತಿದೆ ಎಂದರು.
ಇದರಲ್ಲಿ ಮನುಷ್ಯರ ಗೊಂಬೆಗಳಿವೆ, ಮೈಸೂರಿನ ದಸರಾ ದರ್ಬಾರದ ಗೊಂಬೆಗಳಿವೆ, ಮತ್ತು ಮೈಸೂರು ಅರಮನೆಯ ಗೊಂಬೆ, ಅರಮನೆ ಕೂಡ ಅದರೊಳಗೆ ಇದೆ. ಆಮೇಲೆ ಪ್ರಾಣಿ ಪಕ್ಷಿಗಳದು, ರೈತಾಪಿ ವರ್ಗದ ಅವರ ಬೇಸಾಯದ ಕ್ರಮಗಳು, ಇವೆಲ್ಲವನ್ನು ಪ್ರತಿನಿಧಿಸ್ತಕ್ಕಂಥ ಬೊಂಬೆಗಳು ನಮ್ಮಲ್ಲಿ ಇವೆ. ಇವತ್ತಿಂದ ಅದು 30 ದಿನಗಳ ಕಾಲ ನಡೀತಾ ಇದೆ.
ದೂರದರ್ಶನದೊಂದಿಗೆ ಪ್ರವಾಸಿಗ ನರಸಿಂಹಮೂರ್ತಿ, ಜಾನಪದ ಲೋಕದಲ್ಲಿ ತುಂಬಾ ಚೆನ್ನಾಗಿ ದಸರಾ ಹಬ್ಬದ ವಿಶೇಷತೆಯನ್ನು ಎತ್ತಿ ಹಿಡಿದಿದ್ದಾರೆ.
ತುಂಬ ಚೆನ್ನಾಗಿದೆ. ನಮ್ಮ ಸಂಸ್ಕೃತಿನ, ಹೇಗೆ ಹೇಗೆ ಉಳ್ಸ್ಕೊಂಡು ಹೋಗ್ಬೇಕು ಅಂತ ತೋರಿಸಿದ್ದಾರೆ. ಸೊ ಇಲ್ಲಿ ಬೇರೆದಾದಂಥ
ವಿವಿಧ ರೀತಿಯ ಬೊಂಬೆಗಳ ಅಲಂಕಾರಿಕ ವಸ್ತುಗಳು ಪ್ರದರ್ಶನಕ್ಕೆ ಇಟ್ಟಿದ್ದು ನೋಡುಗರ ಕಣ್ಮನ ಸೆಳೆಯುತ್ತವೆ ಎಂದು ತಿಳಿಸಿದರು.
ಪ್ರದರ್ಶನ. ತುಂಬ ಚೆನ್ನಾಗಿದೆ, ನೀವು ಬಂದು ನೋಡಿ, ಚೆನ್ನಾಗಿದೆ. ನಮ್ಮ ಸಂಸ್ಕೃತಿಯನ್ನು ಕಾಪಾಡಿ, ಉಳಿಸಿ.